ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಪದೇ ಪದೇ ಆಶಾ ಕಾರ್ಯಕರ್ತರನ್ನ ಬೀದಿಗೆ ಇಳಿದು ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣ ಮಾಡುತ್ತಿರುವ ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ತಮ್ಮ ಹಕ್ಕೊತ್ತಾಯಗಳನ್ನು ಮುಂದಿಟ್ಟುಕೊಂಡು ಇದೇ ತಿಂಗಳ 12ರಿಂದ 14 ಆಗಸ್ಟ್ವರೆಗೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಅಹೋರಾತ್ರಿ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ರಾಜ್ಯ ಉಪಾಧ್ಯಕ್ಷ ಜಿ ಹನುಮೇಶ್ ತಿಳಿಸಿದರು. ಶುಕ್ರವಾರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ಜನವರಿ ತಿಂಗಳಲ್ಲಿ 15,000 ನಿಶ್ಚಿತ ಗೌರವಧನಕ್ಕೆ ಸಂಘದ ನೇತೃತ್ವದಲ್ಲಿ ನಡೆದ ಹೋರಾಟದಲ್ಲಿ ಮುಖ್ಯಮಂತ್ರಿಗಳು 10,000 ರು ಗೌರವಧನ ನೀಡುವುದಾಗಿ ಭರವಸೆಯನ್ನ ನೀಡಿದ್ರು. ಆದರೆ 6 ತಿಂಗಳು ಕಳೆದರೂ ಆಶಾ ಕಾರ್ಯಕರ್ತರಿಗೆ ಗೌರವಧನ ಬಂದಿಲ್ಲ. ಇನ್ನು 17 ವರ್ಷಗಳಿಂದ ಆಶಾಗಳಿಂದ ಸೇವೆ ಪಡೆದು ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಆಶಾ ಕಾರ್ಯಕರ್ತೆಯರು ಕಾರ್ಯನಿರ್ವಹಿಸುತ್ತಿರುವ ಜನಸಂಖ್ಯೆಯ ಮಿತಿಯನ್ನ ಹೆಚ್ಚಿಸುವುದನ್ನ ಕೈಬಿಡಬೇಕು. ಈ ಹೆಸರಿನಲ್ಲಿ ಯಾವುದೇ ಆಶಾ ಕಾರ್ಯಕರ್ತರನ್ನ ಕೆಲಸದಿಂದ ತೆಗೆಯಬಾರದು ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷೆ ಸರಸ್ವತಮ್ಮ, ಜಿಲ್ಲಾ ಕಾರ್ಯದರ್ಶಿ ರೇಷ್ಮಾ, ಲಕ್ಷ್ಮಿ, ಮಂಜುಳಾ, ಸುಗುಣ, ಜಯಮ್ಮ, ಲಲಿತಾ, ಸುಜಾತಾ ಇತರರು ಹಾಜರಿದ್ದರು.
ನಮಸ್ಕಾರ. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ವತಿಯಿಂದ ಇದೇ ತಿಂಗಳ 12, 13, 14 ಇಡೀ ರಾಜ್ಯದಾದ್ಯಂತ ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳಲ್ಲಿ 3 ದಿನಗಳ ಕಾಲ ಅಹೋರಾತ್ರಿ ಧರಣಿನ ಹಮ್ಮಿಕೊಂಡಿದ್ದೇವೆ. ಆಶಾ ಕಾರ್ಯಕರ್ತೆಯನ್ನ ಪದೇ ಪದೇ ಬೀದಿಗಿಳಿಯೋ ಥರ ಮಾಡ್ತಾ ಇರೋ ಒಂದು ರಾಜ್ಯ ಸರ್ಕಾರದ ಕ್ರಮ ಏನಿದೆ ಅದನ್ನು ಖಂಡಿಸಿ ಈಗ ರಾಜ್ಯ ಸರ್ಕಾರ ಇದೇ ವರ್ಷದ ಆರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ 10,000 ಗೌರವಧನ ಗ್ಯಾರಂಟಿಯಾಗಿ ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ರು. ಮೀಡಿಯಾ ಇಡೀ ರಾಜ್ಯದ ಕರ್ನಾಟಕದ ರಾಜ್ಯದ ಎದುರುಗಡೆ ಅವರು ಕೊಟ್ಟ ಮಾತನ್ನ ಇವತ್ತು ಈಡೇರಿಸಿಲ್ಲ. ಈಗ ಆಗಸ್ಟ್ ಬಂದಿದೆ, ಜನವರಿಯಲ್ಲಿ ಕೊಟ್ಟ ಮಾತು ಏಪ್ರಿಲ್ 1ರಿಂದ ಅನ್ವಯ ಆಗುತ್ತೆ ಆದೇಶ ಅಂತ ಹೇಳಿದರು. ಆಗಸ್ಟ್ ಬಂದರೂ ಕೂಡ ಇನ್ನೂ 10,000 ನಿಗದಿ ಆಗಿಲ್ಲ. ಅದೊಂದು ಪ್ರಮುಖ ಬೇಡಿಕೆ. ಮತ್ತೊಂದು ಬೇಡಿಕೆ ಅಂದರೆ ಕಳೆದ ಬಡ್ಜೆಟ್ನಲ್ಲಿ ಎಲ್ಲರಿಗೂ ಕೂಡ ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರು ಎಲ್ಲರಿಗೂ 1,000 ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅಂಗನವಾಡಿಯವರಿಗೆ ಬಿಸಿ ಊಟದವ್ರಿಗೆ ಹೆಚ್ಚಳ ಮಾಡಿದ್ದಾರೆ, ಆಶಾ ಕಾರ್ಯಕರ್ತರಿಗೆ ಆ ಹೆಚ್ಚಳ ಆಗಿಲ್ಲ. 42,000 ಜನ ಆಶಾಗಳಿಗೆ ಹೆಚ್ಚಳ ಮಾಡೋ ಬದಲು ಒಂದು 15,000 ಜನಕ್ಕೆ ಮಾತ್ರ ಟೀಮ್ ಬೇಸ್ಡ್ ಇನ್ಸೆಂಟಿವ್ ಅಂತ ಸ್ಯಾಂಕ್ಷನ್ ಮಾಡಿದ್ದಾರೆ. ಆದ್ದರಿಂದ ಎಲ್ಲ 42,000 ಆಶಾ ಕಾರ್ಯಕರ್ತರಿಗೆ ಹೆಚ್ಚಳ ಮಾಡಬೇಕು ಅನ್ನೋದು ಒಂದು ಬೇಡಿಕೆ. ಮತ್ತು ಬೇಡಿಕೆ ಏನಂದರೆ, ಜನಸಂಖ್ಯೆ ಆಧಾರದ ಮೇಲೆ ತರ್ಕಬದ್ಧಗೊಳಿಸುವಿಕೆ ಹೆಸರಿನಲ್ಲಿ, ರ್ಯಾಷನಲೈಸೇಷನ್ ಹೆಸರಿನಲ್ಲಿ ಆಶಾಗಳನ್ನ ತೆಗೆಯೋದಕ್ಕೆ ಹೊರಟಿರೋ ಒಂದು ಆತಂಕನ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಕಡೆ ಆಶಾಗಳನ್ನ ಒಂದಷ್ಟು ಜನ ತೆಗಿತೇವೆ, 1000 ಪಾಪ್ಯುಲೇಷನ್ಗಿಂತ ಕಡಿಮೆ ಯಾರಿದ್ದಾರೆ ಅವ್ರನ್ನ ಮನೆಗೆ ಕಳಿಸ್ತೀವಿ ಅಂತ. ಇದು ಯಾವ ರೀತಿ ನ್ಯಾಯ? 17 ವರ್ಷಗಳ ಕಾಲ ಒಂದು ಮಾನದಂಡದ ಮೇಲೆ ಈ ಆರೋಗ್ಯ ಇಲಾಖೆ ಕೆಲಸ ಮಾಡಿ ಇಷ್ಟು ವರ್ಷ ಅವ್ರನ್ನ ಕೆಲಸ ದುಡಿಸ್ಕೊಂಡು ಸೇವೆ ಸಲ್ಲಿಸ್ಕೊಂಡು ಈಗ ಏಕಾಏಕಿ ನಿಮ್ಗೊಂದು 200-300 ಪಾಪ್ಯುಲೇಷನ್ ಕಡಿಮೆ ಇದೆ ಅಂತ ಮನೆ ಕಳಿಸೋದು ಸರಿ ಇಲ್ಲ. NHM guidelines ಇರೋದು 1000 ಪಾಪ್ಯುಲೇಷನ್ವರೆಗೂ ಒಬ್ಬರು ಆಶಾ, 1000 ದಾಟ್ತಾರೆ ಇಬ್ಬರು ಆಶಾ ನೇಮಿಸ್ಕೊಬೋದು ಅಂತ 2014 NHM ಗೈಡ್ಲೈನ್ಸಲ್ಲೇ ಇದೆ. ಇದೊಂದು ಪಾಯಿಂಟ್. ಇನ್ನೊಂದು, ಇವತ್ತು ಪರ್ಫಾರ್ಮೆನ್ಸ್ ಹೆಸರಲ್ಲಿ ತುಂಬ ಒಂದು ಅವೈಜ್ಞಾನಿಕವಾಗಿ ಆಶಾಗಳನ್ನ ಮೌಲ್ಯಮಾಪನ ಮಾಡಿ ಮನೆ ಕಳಿಸೋದಕ್ಕೆ ಕೆಲವೊಂದು ಜನ ಕಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ವಿರೋಧಿಸ್ತಾ ಇದ್ದೀವಿ. ಮತ್ತೊಂದು ಬೇಡಿಕೆ ಅಂದರೆ 60 ವರ್ಷ ದಾಟಿರೋರನ್ನ ನಿವೃತ್ತಿ ಅಂತೇಳಿ ಮನೆ ಕಳಿಸಿದ್ದಾರೆ. ಅವ್ರಿಗೆ 5 ಪೈಸಾ ಏನು ಕೊಡದೆ, ಯಾವುದೇ ರೀತಿಯ ಒಂದು ಇಡಿಗಂಟು ಕೊಡದೆ ಕಳಿಸಿದ್ದಾರೆ. ಅವರಿಗೆ ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಇಡಿಗಂಟು ಕೊಡಬೇಕು ಅನ್ನೋದು ಬೇಡಿಕೆ ಇದೆ. ಹಾಗೆ ನಗರ ಆಶಾಗಳಿಗೆ ಪಾಪ್ಯುಲೇಷನ್ ಜಾಸ್ತಿ, 2,500ರಿಂದ 3,000 ಪಾಪ್ಯುಲೇಷನ್ ಅಂತೇಳಿ ಅವರಿಗೆ ಒತ್ತಡ, ಅವರಿಗೆ ಹೊರೆ ಜಾಸ್ತಿ ಇರೋದ್ರಿಂದ ಪ್ರೋತ್ಸಾಹಧನ ಕೂಡ ಒಂದು 2,000 ಜಾಸ್ತಿ ಮಾಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದೇವೆ. ಹಾಗೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಇದೆ ಜುಲೈಯಲ್ಲಿ ಅವರ ಕಾಂಪೊನೆಂಟ್ಸ್ನ, ಆಶಾ ಕಾಂಪೊನೆಂಟ್ಸ್ 2,000ರಿಂದ 3,500ಕ್ಕೆ ಏರಿಕೆ ಮಾಡಿದ್ದಾರೆ. ಇದನ್ನು ಯಾವುದೇ ರೀತಿ ತಡೆ ಇದೆ ಎಲ್ಲ ಕರ್ನಾಟಕದ ಆಶಾಗಳಿಗೆ ತಲುಪಿಸಬೇಕು ಅನ್ನೋದು ಕೂಡ ಒಂದು ಬೇಡಿಕೆ. ಇಷ್ಟೆಲ್ಲ ಬೇಡಿಕೆ ಇಟ್ಕೊಂಡು 12, 13, 14 ರಾಜ್ಯವ್ಯಾಪಿ 31 ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿನ ಹಮ್ಮಿಕೊಳ್ತಾ ಇದ್ದೀವಿ. ಈ ಬಾರಿ ಆದರೂ ಸರ್ಕಾರ ತನ್ನ ಮಾತನ್ನ, ಕೊಟ್ಟ ಮಾತನ್ನ ಉಳಿಸ್ಕೊಂಡು, ಇಲ್ಲ ಇಲ್ಲದೆ ಹೋದರೆ ರಾಜ್ಯದ ಜನ ಬೀದಿ ಬೀದಿಯಲ್ಲೂ ಎಲ್ಲ ಹಳ್ಳಿ ಹಳ್ಳಿಯಲ್ಲೂ ಕೂಡ ಜನ ಸರ್ಕಾರ ಮಾಡಿರೋ ಒಂದು ಆಶಾ ಕಾರ್ಯಕರ್ತೆಯರಿಗೆ ಮಾತು ಮುರಿದಿದೆ, ವಚನ ಭ್ರಷ್ಟ ಆಗಿದೆ ಅಂತೇಳಿ ಎಲ್ಲ ಜನಗಳು ಎಲ್ಲರ ಟೀಕೆಗೆ ಒಳಗಾಗಬೇಕಾಗತ್ತೆ. ಸರ್ಕಾರ ಈಗಲಾದರೂ ಎಚ್ಚೆತ್ಕೊಬೇಕಂತೇಳಿ AIUTUC ಕಾರ್ಮಿಕ ಸಂಘಟನೆಯ ವತಿಯಿಂದ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ಪರವಾಗಿ ಜಿ ಹನುಮೇಶ್.